ಹುಡುಗಿಯರು ಹಸ್ತಮೈಥುನ ಮಾಡಿಕೊಳ್ಳುವತ್ತರಾ? ಹಸ್ತಮೈಥುನ ಮಾಡುವ ಹುಡುಗಿಯರ ಕನ್ಯಾಪೊರೆ ಇರುತ್ತೆ ಅಲ್ವಾ, ಅವರು ಹೆಂಗೆ ಹಸ್ತಮೈಥುನ ಮಾಡಿಕೊಳ್ಳುವತ್ತಾರೆ? ಈ ಪ್ರಶ್ನೆಯು ಗಂಭೀರ ಮತ್ತು ಸೂಕ್ಷ್ಮ ವಿಷಯವನ್ನು ಒಳಗೊಂಡಿದೆ. ಅದರ ಮೇಲೆ ಸರಿಯಾದ ದೃಷ್ಟಿಕೋನದಿಂದ ಉತ್ತರಿಸುವುದು ಮುಖ್ಯವಾಗಿದೆ. ಹಸ್ತಮೈಥುನ ಅಥವಾ ಸ್ವಯಂ ವಿಲಾಸನ ಯಾವುದೇ ವ್ಯಕ್ತಿ, ಪುರುಷ ಅಥವಾ ಮಹಿಳೆ, ತಮ್ಮ ಸ್ವಂತ ದೇಹದ ಸೃಜನಾತ್ಮಕತೆ ಮತ್ತು ಲೈಂಗಿಕ ಇಚ್ಛೆಯನ್ನು ತೃಪ್ತಿಪಡಿಸಲು ಕೈಗೊಳ್ಳುವ ಕೃತ್ಯವಾಗಿದೆ. ಇದು ಸಂಪೂರ್ಣವಾಗಿ ಪ್ರಕೃತಿಯ ಸಾಂತ್ವನದ ಭಾಗವಾಗಿದೆ. ಆದರೆ ನಮ್ಮ ಸಮಾಜದಲ್ಲಿ ಹಸ್ತಮೈಥುನ ಕುರಿತಾದ ಅರಿವು, ಅದರ ಮೇಲೆ ಹಲವಾರು ತಪ್ಪು ಕಲ್ಪನೆಗಳು ಮತ್ತು ಮುಜುಗರಗಳಿದ್ದವು, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಸಂಬಂಧಿಸಿದಂತೆ. ಹುಡುಗಿಯರು ಹಸ್ತಮೈಥುನ ಮಾಡಿಕೊಳ್ಳುತ್ತಾರಾ ಎಂಬ ಪ್ರಶ್ನೆಗೆ ಉತ್ತರ ನೀಡುವುದಾದರೆ, ಹೌದು, ಹುಡುಗಿಯರು ಸಹ ಹಸ್ತಮೈಥುನ ಮಾಡಿಕೊಳ್ಳುತ್ತಾರೆ. ಇದು ಮಾನವ ದೇಹದ ಸಹಜ ಗುಣ. ಇದು ಪುರುಷರು ಮತ್ತು ಮಹಿಳೆಯರು ಎರಡರಲ್ಲಿಯೂ ಇದ್ದು, ತಮ್ಮ ದೇಹವನ್ನು ಅರಿತುಕೊಳ್ಳುವ ಮತ್ತು ಲೈಂಗಿಕ ತೃಪ್ತಿಯನ್ನು ಅನುಭವಿಸುವ ವಿಧಾನವಾಗಿದೆ. ಇದು ಯಾವಾಗಲೂ ದೇಹದ ಮೇಲೆ ಅವಲಂಬಿತವಾಗಿದೆ ಮತ್ತು ಯಾರೊಬ್ಬರಿಗೂ ಹಾನಿಕಾರಕವಲ್ಲ. ಹಸ್ತಮೈಥುನ ಮಾಡಿದ ನಂತರ ಕನ್ಯಾಪೊರೆ, ಹೈಮನ್ ಕಳಚುತ್ತದೆ ಎಂಬ ಟೀಕೆ ಕೂಡ ಒಂದು ತಪ್ಪು ಕಲ್ಪನೆ. ಹೈಮನ್ ಎಂಬುದು ಪಾರದರ್ಶಕ ಜಾಲದಂತೆ ಇರುವ ಚರ್ಮದ ಪದರವಾಗಿದ್ದು, ಇದು ಸಾಮಾನ್ಯವಾಗಿ ಹುಟ್ಟಿದಾಗಲೇ ಮುಚ್ಚಿರುತ್ತದೆ. ಆದರೆ ಕೆಲವೊಮ್ಮೆ ಹೈಮನ್ ತಮ್ಮದೇ ಆದ ಕಾರಣಗಳಿಂದ ಕ್ರೀಡೆಯಲ್ಲಿ ಭಾಗವಹಿಸುವಿಕೆ ಅಥವಾ ಬೋನಾಟಿಂಗ್ ಅಥವಾ ಟಾಂಪುನ್ನಂತಹ ಉತ್ಪನ್ನಗಳ ಬಳಕೆಯ ಮೂಲಕ ಕೂಡ ಕಳಚಬಹುದು. ಹೈಮನ್ ಇರುವುದು ಅಥವಾ ಇಲ್ಲದಿರುವುದು ಕನ್ಯಾತ್ವದ ಸೂಚಿಯಾಗುವುದಿಲ್ಲ. ಹೆಣ್ಣುಮಕ್ಕಳು ಹಸ್ತಮೈಥುನವನ್ನು ತಮ್ಮ ತಮ್ಮ ಶರೀರದ ವಿಭಿನ್ನ ಭಾಗಗಳನ್ನು ಮುಟ್ಟುವ ಮೂಲಕ ಅನುಭವಿಸುತ್ತಾರೆ. ಸಾಮಾನ್ಯವಾಗಿ ಹೆಣ್ಣುಮಕ್ಕಳು ತಮ್ಮ ಲೈಂಗಿಕ ಅಂಗಾಂಗಗಳಾದ ಯೋನಿಯ ಹೊರಭಾಗವನ್ನು ಮುಟ್ಟುವ ಮೂಲಕ ತಮ್ಮ ಲೈಂಗಿಕ ಇಚ್ಛೆಯನ್ನು ತೃಪ್ತಿಪಡಿಸಬಹುದು. ಇದರಲ್ಲಿ ಯಾವುದೇ ಹಾನಿ ಇಲ್ಲ ಮತ್ತು ಇದು ಒಬ್ಬ ವ್ಯಕ್ತಿಯ ಲೈಂಗಿಕ ಆರೋಗ್ಯಕ್ಕೆ ಸಹಾಯ ಮಾಡುವ ಕಾರ್ಯವಾಗಿದೆ. ಹಸ್ತಮೈಥುನವು ತಾಂತ್ರಿಕವಾಗಿ ಅಥವಾ ಶಾರೀರಿಕವಾಗಿ ಕಷ್ಟಕರವಲ್ಲ ಮತ್ತು ಇದು ಹಾಸ್ಯ ಮಾಡಲು ಅಥವಾ ಲಜ್ಜೆಪಡುವ ವಿಷಯವಲ್ಲ. ಇಂತಹ ವಿಷಯಗಳನ್ನು ಮುಕ್ತವಾಗಿ ಚರ್ಚಿಸುವುದು ಮತ್ತು ಅವುಗಳ ಬಗ್ಗೆ ಸ್ಪಷ್ಟವಾದ ಮತ್ತು ಜ್ಞಾನಭರಿತ ಮಾಹಿತಿ ಹೊಂದುವುದು ಲೈಂಗಿಕ ಆರೋಗ್ಯವನ್ನು ಇನ್ನಷ್ಟು ಸುಧಾರಿಸುವಲ್ಲಿ ಸಹಾಯ ಮಾಡುತ್ತದೆ. ಹಸ್ತಮೈಥುನ ಮಾಡುವುದರಿಂದ ದೇಹದ ಯಾವುದೇ ಹಾನಿಯಾಗುವುದಿಲ್ಲ ಮತ್ತು ಇದು ನಿಜವಾದ ಜೀವನದಲ್ಲಿ ಸಹಾಯ ಮಾಡುವ ಒಂದು ಕಾರ್ಯವಾಗಿದೆ. ಇದು ಜನರಿಗೆ ತಮ್ಮದೇ ಆದ ದೇಹವನ್ನು ತಿಳಿದುಕೊಳ್ಳಲು ಮತ್ತು ಅತಿ ಸುಲಭವಾಗಿ ಲೈಂಗಿಕ ತೃಪ್ತಿಯನ್ನು ಹೊಂದಲು ಸಹಾಯ ಮಾಡುತ್ತದೆ. ಈ ಕ್ರಮದಲ್ಲಿ ಕನ್ಯಾಪೊರೆ, ಕನ್ಯಾತ್ವದ ಅಥವಾ ಹೈಮನ್ನ ಕುರಿತಾದ ತಪ್ಪು ಕಲ್ಪನೆಗಳನ್ನು ಪರಿಹರಿಸುವ ಅಗತ್ಯವಿದೆ. ಹಸ್ತಮೈಥುನ ಮತ್ತು ಕನ್ಯಾಪೊರೆಗಳ ನಡುವೆ ಇದ್ದೇನೆ ಎಂಬ ತಪ್ಪು ಕಲ್ಪನೆ ಅಪೌಷ್ಟಿಕತೆಗಳಿಂದ ಅಥವಾ ಸಮಾಜದಲ್ಲಿ ಸುಳ್ಳು ಧೋರಣೆಗಳಿಂದ ಉಂಟಾದಂಥದು.
ಹುಡುಗಿಯರ ಹಸ್ತಮೈಥುನ ಅಥವಾ ಸ್ವಯಂವಿಲಾಸನ ಪ್ರೀತಿಯ ಚಟುವಟಿಕೆಗಳು ಮತ್ತು ಅವುಗಳನ್ನು ತಪ್ಪಾಗಿ ತಿದ್ದಲು ಅಥವಾ ಎಚ್ಚರಿಸುವುದಕ್ಕೆ ಇರುವ ಏನೂ ಕಾರಣವಿಲ್ಲ. ಹಸ್ತಮೈಥುನ ಮಾಡಿಕೊಳ್ಳುವ ಹುಡುಗಿಯರಿಗೆ ಲಜ್ಜೆ ಅಥವಾ ಅಪಮಾನವಿಲ್ಲ. ನಾವು ಈ ವಿಚಾರವನ್ನು ಸಮಾಜದಲ್ಲಿ ಇನ್ನೂ ಮುಕ್ತವಾಗಿ ಚರ್ಚಿಸಬೇಕಾಗಿದೆ ಮತ್ತು ಯುವತಿಯರಿಗೆ ಇದನ್ನು ಸರಿಯಾದ ರೀತಿಯಲ್ಲಿ ತಿಳಿಸಲು ಅಗತ್ಯವಿದೆ. ಅಂತಿಮವಾಗಿ, ಹುಡುಗಿಯರ ಹಸ್ತಮೈಥುನದ ಬಗ್ಗೆ ನಾವು ತಮ್ಮದೇ ಆದ ದೇಹದ ಮೇಲೆ ಹೊಂದಿರುವ ಹಕ್ಕಿನ ಬಗ್ಗೆ ಮತ್ತು ಅವರ ಲೈಂಗಿಕ ಬದುಕಿನ ಸ್ವಾತಂತ್ರ್ಯದ ಬಗ್ಗೆ ತಿಳಿಯಬೇಕು. ಇದು ಸಂಪೂರ್ಣವಾಗಿ ಅವರ ನಿಯಂತ್ರಣದಲ್ಲಿದೆ ಮತ್ತು ಅವರ ನಿರ್ಧಾರಕ್ಕೆ ಗೌರವ ನೀಡುವುದು ಮುಖ್ಯವಾಗಿದೆ.